ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ಕಸ್ತೂರಿ ಮನೆಗೆ ಬಂದು ಕಾಫಿ ಕುಡಿತಾ ಕೂತ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ವಿಶಾಲಾಕ್ಷಿ ಬರ್ತಾಳೆ. ಏನ್ ಮಾಸ್ಟರ್, ಹುಡುಗರು ಯಾರು ಇಲ್ಲ, ಇವತ್ತೇನ್ ರಜಾನಾ? ಹೌದು ಮಾಸ್ಟರ್, ವಿಷಯ ಗೊತ್ತಾಯ್ತಾ ನಿಮ್ಗೆ? ನಿಮ್ ಮಗ ನಮ್ಮ ಮನೆಗೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬಂದು ನಾಟಕ ಮಾಡಿ ಆ ದುಡ್ಡನ್ನೆಲ್ಲ ದೋಚ್ಕೊಂಡು ಹೊಟ್ಟೋದ ಅಂತ ವಿಶಾಲಾಕ್ಷಿ ಹೇಳ್ತಿರುವಾಗ, ಏನು ಸೂರ್ಯ ಬಂದು ಎಲ್ಲ ದುಡ್ಡನ್ನ ಎತ್ಕೊಂಡು ಹೋದ್ನ, ಅವನು ಅವ್ನ್ ದುಡ್ಡನ್ನ ಮಾತ್ರ ತಗೊಂಡ್ ಹೋದ ಅಂತ ಹೇಳಿ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಹೌದು, ಆ ದುಡ್ಡೆಲ್ಲ ಹೋಯ್ತು ಅಂತ ವಿಶಾಲಾಕ್ಷಿ ಹೇಳಿದಾಗ, ಹೌದು ನೀವೇ ಅಲ್ವಾ ಅವಳ ದುಡ್ಡನ್ನ ಕಳವಾಗೋ ರೀತಿ ಮಾಡಿದ್ದು, ಹೆಂಡತಿ ದುಡ್ಡು ಹೋಯ್ತು ಅಂತಂದ್ರೆ ಗಂಡ ಸುಮ್ಮನೆ ಇರ್ತಾನ, ಅದಕ್ಕೆ ಅವ್ನು ನಿಮ್ ಮನೆಗ್ ಬಂದು ಆ ದುಡ್ಡನ್ನ ಎತ್ಕೊಂಡು ಹೋಗಿರೋದು, ಇದ್ರಲ್ಲಿ ಏನ್ ತಪ್ಪಿದೆ ಹೇಳಿ ಅಂತ ಶಾಂತಿ ಹೇಳ್ತಾಳೆ. ಏನ್ ಮಾಸ್ಟರ್, ನೀವ್ ನನಗ್ ಸಪೋರ್ಟ್ ಮಾಡ್ತೀರಾ ಅಂತಂದ್ರೆ ನೀವ್ ನನ್ಗೆ ಎದುರು ನಿಲ್ತಾ ಇದ್ದೀರಲ್ಲ ಅಂತ ವಿಶಾಲಾಕ್ಷಿ ಆಶ್ಚರ್ಯದಿಂದ ಕೇಳ್ತಿರ್ತಾಳೆ. ಅಯ್ಯೋ ನಾನ್ ಯಾಕೆ ನಿಮ್ಗೆ ಸಪೋರ್ಟ್ ಮಾಡ್ಬೇಕು, ನೀವ್ ಮಾಡ್ತಿರೋದೇ ತಪ್ಪು ಅಂತ ಶಾಂತಿ ಹೇಳಿದಾಗ ಅದನ್ನ ಕೇಳಿ ವಿಶಾಲಾಕ್ಷಿಗೆ ಶಾಕ್ ಆಗತ್ತೆ. ಏನ್ ಮಾಸ್ಟರ್ ನೀವ್ ಈ ರೀತಿ ಹೇಳ್ತಾ ಇದ್ದೀರಾ, ನೀವ್ ಹೇಳಿದ್ಮೇಲೆ ಅಲ್ವಾ ನಾನು ಆ ರೀತಿ ಮಾಡಿದ್ದು ಅಂತ ವಿಶಾಲಾಕ್ಷಿ ಹೇಳ್ತಿರುವಾಗ, ಅಯ್ಯಯ್ಯೋ ನಾನೇನ್ ಹೇಳ್ದೆ ನಿಮ್ಗೆ, ಆರ್ಡರ್ ಅವ್ಳಿಗೆ ಸಿಗ್ಬಾರ್ದು ಅಂತ ಹೇಳ್ದೆ ಅಷ್ಟೇನೆ, ನಾನೇನ್ ಮೀನಾ ಹತ್ರ ದುಡ್ಡನ್ನ ಕಿತ್ಕೊಂಡು ಹೋಗಿ ಅಂತ ಹೇಳಿಲ್ವಲ್ಲ, ಹಾಗೆ ಅವಳನ್ನ ತಳ್ಳಿ ಕೈ ಗಾಯ ಮಾಡಿ ಅಂತಾನು ಹೇಳಿಲ್ಲ. ಅಲ್ಲ ಎಲ್ಲ ಮಾಡೋದ್ ಮಾಡ್ಬಿಟ್ಟು ಇವಾಗ ಸೂರ್ಯ ಬಂದು ದುಡ್ಡನ್ನ ಎತ್ಕೊಂಡ್ ಹೋದ ಅಂತಂದ್ರೆ ಏನರ್ಥ, ಅವ್ನ್ ದುಡ್ಡನ್ನ ನೀವ್ ಎತ್ಕೊಂಡ್ ಹೋದ್ರೆ ಅವ್ನಂಗೆ ಸುಮ್ನೆ ಕುತ್ಕೊಂಡಿರ್ಬೇಕಾಗಿತ್ತ ಅಂತ ಶಾಂತಿ ಕೋಪದಿಂದ ಹೇಳ್ತಾಳೆ. ಏನ್ ಮಾಸ್ಟರ್ ನೀವು, ಮೀನಾ ನಿಮ್ಗೆ ಇಷ್ಟ ಇಲ್ಲ ಅಂತ ನನ್ಗೆ ಚೆನ್ನಾಗ್ ಗೊತ್ತು, ಅವಳು ಡೆಕೋರೇಷನ್ ಮಾಡ್ಬಾರ್ದು ಅಂತ ತಾನೇ ನೀವ್ ಅನ್ಕೊಂಡಿದ್ದು ಅಂತ ವಿಶಾಲಾಕ್ಷಿ ಹೇಳ್ತಿರುವಾಗ, ಅದು ಬೇರೆ ವಿಷಯ, ಆದ್ರೆ ಅದಕ್ಕೆ ಅಂತ ನೀವು ಅವಳ ತಲೆಗೆ ಕೈಗಾಲ ಏಟಾಗೋ ರೀತಿ ಮಾಡ್ಬಿಡ್ತೀರಾ, ಅವಳಿಗೇನಾದ್ರೂ ಹೆಚ್ಚು ಕಮ್ಮಿ ಆಗಿತ್ತು ಅಂತಂದ್ರೆ ಯಾರು ಉತ್ತರ ಕೊಡ್ಬೇಕಾಗಿತ್ತು? ನೋಡಿ ನೀವು ಮಾಡ್ತಿರೋ ಈ ರೌಡಿ ಸೊಮ್ಮು ನನ್ನಿಂದ ನೋಡ್ಕೊಂಡಿರೋದಕ್ಕಾಗೋದಿಲ್ಲ, ಸಾಕ್ ಸಾಕು, ಇನ್ಮೇಲೆ ನೀವು ಇಲ್ಲಿ ಡ್ಯಾನ್ಸ್ ಕಲ್ತ್ಕೊಳ್ಳೋದಕ್ಕೆ ಬರ್ಬೇಡಿ ಅಂತ ಶಾಂತಿ ವಿಶಾಲಾಕ್ಷಿ ಹೇಳಿದಾಗ ಅದನ್ನ ಕೇಳಿ ಕಸ್ತೂರಿ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಏನ್ ಮಾಸ್ಟರ್ ಇದು, ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ, ನಾನ್ ನಿಮ್ಮ ಹತ್ರ ಡ್ಯಾನ್ಸ್ ಕಲ್ತ್ಕೊಂಡು ಪ್ರೋಗ್ರಾಮ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ ಅಂತ ವಿಶಾಲಾಕ್ಷಿ ಹೇಳಿದಾಗ, ಏನ್ ವಿಶಾಲಾಕ್ಷಿ ತಮಾಷೆ ಮಾಡ್ತಿದ್ದೀರಾ, ಡ್ಯಾನ್ಸ್ ಅಂದ್ರೆ ಹುಡುಕಾಟ ಅಂತ ಅನ್ಕೊಂಡಿದ್ದೀರಾ, ಇನ್ನು ನೀವು ಬಂದು 3 ತಿಂಗಳಾಗ್ಲಿಲ್ಲ ಆಗ್ಲೇ ಪ್ರೋಗ್ರಾಮ್ ಕೊಡ್ಬೇಕು ಅಂತೆಲ್ಲ ಅನ್ಕೊಂಡಿದ್ದೀರಲ್ಲ, ಈ ತರ ಎಲ್ಲ ಅರ್ಜೆಂಟ್ ಮಾಡೋರ್ಗೆಲ್ಲ ನಾನು ಕಲ್ಸ್ಕೊಡೋದಕ್ ಆಗೋದಿಲ್ಲ. ನೋಡಿ ವಿಶಾಲಾಕ್ಷಿ, ಈಗ್ಲೇ ಹೇಳ್ತಾ ಇದ್ದೀನಿ, ನಾಳೆಯಿಂದ ಅಲ್ಲ ಈವಾಗ್ಲಿಂದ ನೀವ್ ಇಲ್ಲಿ ಬರುವಂತ ಅವಶ್ಯಕತೆ ಇಲ್ಲ, ನೀವ್ ಇಲ್ಲಿಂದ ಹೊರಡಿ ಅಂತ ಶಾಂತಿ ಹೇಳ್ತಾಳೆ. ಮಾಸ್ಟರ್ ಯಾಕೆ ಮಾಸ್ಟರ್ ಈ ರೀತಿ ದಿಢೀರ್ ಅಂತ ನಿರ್ಧಾರ ಮಾಡಿದ್ದೀರಾ ಅಂತ ವಿಶಾಲಾಕ್ಷಿ ಕೇಳ್ತಿರುವಾಗ, ನನ್ ಗಂಡನ್ಗೆ ನಿಮ್ ಜೊತೆ ಇರೋದು ಇಷ್ಟ ಇಲ್ಲ, ನೀವ್ ನನ್ ಜೊತೆ ಇದ್ದು ಅಮೀನನ್ ಮೇಲೆ ಸೇಡ್ ತೀರ್ಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಿದ್ದೀರಾ, ಅವಳ ಹತ್ರ ಇರೋ ದುಡ್ಡನ್ನ ಬೇರೆ ಕಿತ್ಕೊಂಡಿದ್ದೀರಾ, ಇದನ್ನೆಲ್ಲ ಮಾಡಿರೋದು ನೀವೇ ಅಂತ ನಮ್ಮನೇಲಿ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ, ನಮ್ಮ ಯಜಮಾನ್ರು ನನಗ್ ಬೈತಾ ಇದಾರೆ ಅಂತ ಅವ್ರ ಜೊತೆ ಸವಾಸ ಮಾಡ್ಬೇಡ ಅಂತ, ಇದಕ್ಕೂ ಮೇಲೆ ನಾನ್ ನಿಮ್ ಜೊತೆ ಸವಾಸ ಇಟ್ಕೊಂಡ್ರೆ ನಮ್ಮನೇಲಿ ನನ್ನ ಏನಂತ ಅನ್ಕೋತಾರೆ ಹೇಳಿ ಅಂತ ಶಾಂತಿ ಹೇಳ್ತಿರುವಾಗ, ಪರವಾಗಿಲ್ಲ ಶಾಂತಿ, ಈವಾಗ್ಲಾದ್ರೂ ಈ ಹೆಂಗಸ್ಗೆ ಸರಿಯಾಗಿ ಹೇಳ್ತಿದ್ದಾಳೆ ಅಂತ ಕಸ್ತೂರಿ ಅವರು ಮನ್ಸಲ್ಲೇ ಅನ್ಕೋತಿರ್ತಾರೆ. ಏನ್ ಮಾಸ್ಟರ್ ಈ ರೀತಿ ಹೇಳ್ತಿದ್ದೀರಾ, ನಿಮ್ ಹತ್ರ ಡ್ಯಾನ್ಸ್ ಕಲ್ತ್ಕೊಂಡು ನಾನ್ ಎಂತೆಂತ ಪ್ರೋಗ್ರಾಮ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ ಗೊತ್ತಾ ನಿಮ್ಗೆ ಅಂತ ವಿಶಾಲಾಕ್ಷಿ ಕೇಳ್ತಿರುವಾಗ, ಏನು ಪ್ರೋಗ್ರಾಮ್ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಹೌದು ಕಸ್ತೂರಿ ಅವರೇ, ನನ್ ಮಾಸ್ಟರ್ ಹತ್ರ ಡ್ಯಾನ್ಸ್ ಕಲ್ತ್ಕೊಂಡು ಚೆನ್ನಾಗಿ ಪ್ರೋಗ್ರಾಮ್ ಕೊಡೋಣ ಅಂತ ಅನ್ಕೊಂಡ್ರೆ ಮಾಸ್ಟರ್ ನೋಡಿದ್ರೆ ಬರ್ಬೇಡಿ ಅಂತ ಹೇಳ್ತಾ ಇದಾರಲ್ಲ ಅಂತ ವಿಶಾಲಾಕ್ಷಿ ಹೇಳ್ತಾ ಇರ್ತಾಳೆ. ನೋಡ್ ವಿಶಾಲಾಕ್ಷಿ ಅವರೇ, ನಿಮಗೆ ಕಲ್ಸ್ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ, ಇಲ್ಲಿಂದ ಮೊದಲು ಹೊರಡಿ ಅಂತ ಶಾಂತಿ ಹೇಳ್ತಿರ್ತಾಳೆ. ಮಾಸ್ಟರ್ ಸ್ವಲ್ಪ ಯೋಚನೆ ಮಾಡಿ ಅಂತ ವಿಶಾಲಾಕ್ಷಿ ಹೇಳಿದಾಗ, ನೋಡಿ ಯೋಚನೆ ಮಾಡೋದಕ್ಕೆಲ್ಲ ಆಗೋದಿಲ್ಲ, ಮೀನಾ ನನ್ಗೆ ಇಷ್ಟ ಇಲ್ದಿರೋ ಸೊಸೆನೇ ಇರ್ಬೋದು, ಆದ್ರೆ ನೀವು ಎಲ್ಲೇ ಮೀರಿ ಹೋಗಿದ್ದೀರಾ, ಇನ್ಮೇಲೆ ಅವಳ ಬಿಸ್ನೆಸ್ ಎಲ್ಲ ಹಾಳ್ ಮಾಡೋದನ್ನೆಲ್ಲ ಇಟ್ಕೋಬೇಡಿ, ಅವಳು ನೀವು ತೊಂದರೆನೂ ಕೊಡ್ಬಾರ್ದು, ಅದು ನಿಮ್ಗೆ ಒಳ್ಳೇದಲ್ಲ, ಆಮೇಲೆ ಸೂರ್ಯ ನಿಮ್ಮನ್ನ ಸುಮ್ನೆ ಬಿಡೋದಿಲ್ಲ, ಮೊದ್ಲು ಇಲ್ಲಿಂದ ಹೊರಡಿ ಅಂತ ಶಾಂತಿ ಹೇಳ್ತಿರುವಾಗ, ಸರಿ ಮಾಸ್ಟರ್, ಎಷ್ಟೇ ಆದ್ರೂ ನೀವು ಒಂದೇ ಫ್ಯಾಮಿಲಿ ಅಲ್ವಾ, ಅರ್ಥ ಆಗುತ್ತೆ ಬಿಡಿ, ಇವಾಗ ಯಾರನ್ನ ನಂಬೇಕು ಯಾರನ್ನ ನಂಬಾರ್ದು ಅಂತಾನೆ ಗೊತ್ತಾಗ್ತಿಲ್ಲ, ಬರ್ತೀನಿ ಮಾಸ್ಟರ್ ಅಂತ ಹೇಳಿ ವಿಶಾಲಾಕ್ಷಿ ಅಲ್ಲಿಂದ ಹೊರಟೋಗ್ತಾಳೆ.
ಆಗ ಶಾಂತಿ, ನೋಡಿದ್ಯೇನ ಕಸ್ತೂರಿ, ಯಾರು ನಂಬಬೇಕು ಯಾರು ನಂಬಾರ್ದು ಅಂತ ನನ್ಗೆ ಇವಳು ಹೇಳ್ಕೊಡ್ತಾ ಇದ್ದಾಳೆ ಅಂತ ಹೇಳ್ತಿರುವಾಗ ಕಸ್ತೂರಿ ಅವರು ಶಾಂತಿನೇ ನೋಡ್ತಿರ್ತಾರೆ. ಏ ಕಸ್ತೂರಿ, ನಿನ್ಗೇನೆ ಆಯ್ತು, ಗರ ಬಡ್ದಿರೋ ತರ ನಿಂತಿದ್ಯಲ್ಲ ಅಂತ ಶಾಂತಿ ಕೇಳಿದಾಗ, ಲೇ ಶಾಂತಿ, ದಿಢೀರ್ ಅಂತ ಮೀನನ್ಗೆ ಈ ರೀತಿ ಸಪೋರ್ಟ್ ಮಾಡ್ದಲ್ಲ, ಅದಕ್ಕೆ ನನ್ಗೆ ಆಶ್ಚರ್ಯ ಆಗ್ತಿದೆ ಕಣೆ, ಇದೇ ತರ ಮೀನಾಗೆ ಸಪೋರ್ಟ್ ಮಾಡ್ತೀರಿ, ಹೌದು ಏನಿದು ದಿಢೀರ್ ಅಂತ ಒಳ್ಳೆಯವಳಾಗ್ಬಿಟ್ಟಿದ್ಯಲ್ಲ ನೀನು ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಹೌದು ಹೌದು ಪ್ರೀತಿ ಉಕ್ಕಿ ಹರಿತಾ ಇದೆ, ಹೋಗಿ ಸುಮ್ನೆ, ಅವಳು ಯಾವತ್ತಿದ್ರು ನನ್ಗೆ ಇಷ್ಟ ಇಲ್ದಿರೋಳೆ ಕಣೆ ಅಂತ ಶಾಂತಿ ಹೇಳ್ತಿರುವಾಗ, ಮತ್ತೆ ಯಾಕೆ ಮೀನನ್ ಸಪೋರ್ಟ್ ಮಾಡ್ಕೊಂಡು ವಿಶಾಲಾಕ್ಷಿನ ಎಲ್ಲಿಂದ ಕಳ್ಸ್ಬಿಟ್ಟೆ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಇನ್ಯಾಕೆ ನಮ್ಮ ಯಜಮಾನ್ರು ಹೇಳ್ತಿದ್ರು, ಯಾರಾದ್ರೂ ಸುಮ್ನೆ ನಮ್ ಕೆಲ್ಸನ ಹಾಳ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಎದುರಾಳಿಗಳನ್ನ ಎದುರಿಸೋದಕ್ಕೆ ಆ ದೇವರೇ ನಮ್ ಜೊತೆ ಇರ್ತಾನಂತೆ, ಅಷ್ಟು ಮಟ್ಟಿಗೆ ನಮ್ಗೆ ಶಕ್ತಿ ಕೊಡ್ತಾನಂತೆ, ಹಾಗೆ ದೊಡ್ಡ ವ್ಯಕ್ತಿಗಳಾಗಿ ಬೆಳಿತಾರಂತೆ ಅಂತ ಶಾಂತಿ ಹೇಳಿದಾಗ, ಸರಿ ಕಣೆ ಅದಕ್ಕೇನೆ ಇವಾಗ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಅದಕ್ಕೆ ಅಂದ್ರೆ ಏನೇ ಕಸ್ತೂರಿ, ಈಗ ಹೂ ಕಟ್ಟೊಳಗೆ ಎದುರಾಳಿಗಳು ಜಾಸ್ತಿ ಆದ್ರು ಅಂತಂದ್ರೆ ಅವಳು ಇನ್ನೂ ಬೆಳಿತಾನೆ ಹೋಗ್ತಾಳ ಕಣೆ, ಅದಕ್ಕೆ ಅವಳಿಗೆ ಯಾರು ಆಪೋಸಿಟ್ ಇರಬಾರ್ದು ಅಂತ ಇವಳನ್ನ ಓಡಿಸಿದ್ದು. ಆ ಮೀನ ಯಾವುದೇ ಕಾರಣಕ್ಕೂ ದೊಡ್ಡ ಮನುಷ್ಯಳಾಗಿ ಬೆಳಿಬಾರ್ದು, ಅವಳು ಬೆಳೆಯೋದಕ್ಕೆ ನಾನಂತೂ ಬಿಡೋದೇ ಇಲ್ಲ, ಯಾರಾದ್ರೂ ಎದುರಾಳಿಗಳು ಇದ್ರೆ ತಾನೇ ಅವಳು ದೊಡ್ಡ ವ್ಯಕ್ತಿಯಾಗಿ ಬೆಳೆಯೋದು, ಯಾರು ಎದುರಾಳಿಗಳು ಇಲ್ಲ ಅಂತಂದ್ರೆ ಅವಳು ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೆ ಅವಳನ್ನ ಕಟ್ ಮಾಡಿದ್ದು ಅಂತ ಶಾಂತಿ ಹೇಳ್ತಿರುವಾಗ, ಅಯ್ಯೋ ಇವಳು ಯಾವತ್ತೂ ಬದಲಾಗೋದೇ ಇಲ್ಲ ಅಂತ ಕಸ್ತೂರಿ ಮನ್ಸಲ್ಲೇ ಅನ್ಕೊಂಡು ಕಾಫಿ ತರ್ತೀನಿ ಇರು ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಆಗ ಶಾಂತಿ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಖುಷಿ ಪಡ್ತಿರ್ತಾಳೆ. ಈ ಕಡೆ ಹಾಗೆ ಕಾಗೆ ಸುಬ್ಬ ಜೈಲಿಂದ ರಿಲೀಸ್ ಆಗಿ ತನ್ನ ಆಫೀಸಿಗೆ ಬರ್ತಾನೆ. ಆಗ ಕಾಗೆ ಸುಬ್ಬನ್ ಹುಡುಗರು ಹೂವಿನ ಹಾರನ್ ತಗೊಂಡ್ ಬಂದು ಕಾಗೆ ಸುಬ್ಬನ್ ಹಾಕಿ ಜೈಕಾರ ಹಾಕ್ತಿರ್ತಾರೆ. ಏ ಸುಮ್ನೆ ಇರೋ, ನಾನೇ MLA election ಗೆದ್ಕೊಂಡ್ ಬಂದಿದ್ದೀನ ಅಂತ ಕಾಗೆ ಸುಬ್ಬ ಹೇಳ್ತಿರುವಾಗ, ಆಚೆ ಬಂದಲ್ಲಣ್ಣ ಅಷ್ಟ್ ಸಾಕ್ ನಮ್ಗೆ, ಅದು ಅಲ್ಲದೆ ಇವಾಗ ಜೈಲ್ಗೆ ಹೋಗಿ ಬಂದ್ರೆ ಒಂದ್ ರೀತಿ ದೊಡ್ಡ ಮನುಷ್ಯ ಅನ್ನೋ ರೀತಿ ಗೌರವ ಕೊಡ್ತಾರಣ್ಣ ಎಲ್ರು ಅಂತ ಅವ್ನ ಚೀಲಗಳು ಕಾಗೆ ಸುಬ್ಬನ ಹತ್ರ ಹೇಳ್ತಿರ್ತಾರೆ. ಏ ನೀನ್ ಸುಮ್ನೆ ಉರ್ಸ್ಬೇಡ ಕಣ, ನನ್ಗಿವಾಗ್ಲೇ ಕೋಪ ಜಾಸ್ತಿ ಆಗಿದೆ ಅಂತ ಹೇಳ್ಕೊಂಡು ಕಾಗೆ ಸುಬ್ಬ ತನ್ನ ಚೇರ್ ಮೇಲೆ ಹೋಗಿ ಕುತ್ಕೋತಾನೆ. ಆಗ ದಿನೇಶ ಬಂದು, ಏನಾಯ್ತು ಸುಬ್ಬ, ಯಾಕೆ ಈ ರೀತಿ ಟೆನ್ಷನ್ ಅಲ್ಲಿ ಇದೆಯಾ ಅಂತ ಕೇಳಿದಾಗ, ಆ ಸೂರ್ಯ ನನ್ನ ಜೈಲ್ ಒಳಗಡೆ ಹಾಕಿಸ್ದ, ಇನ್ನು ಆ ಮಂಜ ಎಕ್ಸಾಮ್ ನ ಬರ್ದೇ ಬಿಟ್ಟ, ನಾನ್ ಅನ್ಕೊಂಡಿದ್ ಯಾವ್ದು ಆಗ್ಲಿಲ್ಲ ಅಂತ ಕಾಗೆ ಸುಬ್ಬ ಟೆನ್ಷನ್ ಅಲ್ಲಿ ಹೇಳ್ತಿರುವಾಗ, ನೋಡ್ ಸುಬ್ಬ ಟೆನ್ಷನ್ ಮಾಡ್ಕೋಬೇಡ, ಟೈಮ್ ಬರ್ಲಿ, ಆ ಸೂರ್ಯನ್ಗೆ ಒಂದ್ ಗತಿ ಕಾಣಿಸೋಣ ಅಂತ ದಿನೇಶ ಹೇಳ್ತಿರ್ತಾನೆ. ಟೈಮ್ ಬರೋವರೆಗೂ ಕಾಯ್ಬಾರ್ದು, ಯಾವಾಗ ಯಾವಾಗ ಲೆಕ್ಕ ಇರುತ್ತೋ ಅದನ್ನ ಅವಾಗ ಅವಾಗಲೇ ತೀರ್ಸ್ಕೊಂಡ್ಬಿಡ್ಬೇಕು. ಆ ಸೂರ್ಯ ತನ್ನ ಕೈ ಚಳಕನ ತೋರಿಸ್ತಾ ಅಲ್ವಾ, ಅದೇ ರೀತಿ ನನ್ನಿಂದ ಏನ್ ಮಾಡಕ್ಕಾಗುತ್ತೋ ನಾನು ಅದನ್ನ ತೋರಿಸ್ಬೇಕು ತಾನೆ ಅಂತ ಕಾಗೆ ಸುಬ್ಬ ಹೇಳ್ತಿರುವಾಗ, ಹೌದು ಅಣ್ಣ ನೀನ್ ಹೇಳು ಏನ್ ಮಾಡ್ಬೇಕು ಅಂತ, ನಾವ್ ಅದನ್ನೇ ಮಾಡ್ತೀವಿ ಅಂತ ಕಾಗೆ ಸುಬ್ಬನ್ ಚೇಲಗಳು ಹೇಳ್ತಿರ್ತಾರೆ. ನಂತರ ಅಣ್ಣ ಅವ್ನ ಎತ್ತಾಕೊಂಡ್ ಬಂದು ಇಲ್ಲಿ ಚೆನ್ನಾಗ್ ಹೊಡಿಲ್ಲ ಅಣ್ಣ ಅಂತ ಇನ್ನೊಬ್ಬ ಚೇಲ ಹೇಳ್ತಿರುವಾಗ, ಏಯ್ ಬಾರೋ ಇಲ್ಲಿ ಅಂತ ಕಾಗೆ ಸುಬ್ಬ ಅವನ ಹತ್ರ ಕರೆದು ಅವ್ನ ಕಪಾಲಕ್ಕೆ ಒಂದ್ ಏಟ್ ಹೊಡಿತಾನೆ. ಯಾಕಣ್ಣ ಅಂತ ಅವ್ನ್ ಚೇಲ ಕೇಳ್ತಿರುವಾಗ, ಲೇ ಅವ್ನ್ ನಮ್ ಜಾಗಕ್ಕೆ ಬಂದು ಅಷ್ಟು ಜನಕ್ಕೂ ಹೊಡೆದು ನಮ್ಮನ್ನೆಲ್ಲ ಪೊಲೀಸರು ಹಿಡ್ಕೊಟ್ಟಿದ್ದಾನೆ, ಹಾಗಿರುವಾಗ ಅವ್ನ ಎತ್ತಾಕೊಂಡ್ ಬಂದ್ ನೀನ್ ಹೊಡಿತೀಯಾ, ಇದಕ್ಕೂ ಮೇಲೆ ಅವನ ಹತ್ರ ಹೊಡೆದಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ ಕಣ್ರೋ, ಅವನನ್ನ ನಮ್ ಬುದ್ಧಿ ಉಪಯೋಗಿಸ್ಕೊಂಡು ಯಾವ್ದ್ರಲ್ಲಾದ್ರೂ ಸಿಕ್ಕಾಕ್ಸ್ಬೇಕು ಅಂತ ಕಾಗೆ ಸುಬ್ಬ ಹೇಳ್ತಿರುವಾಗ, ಅಣ್ಣ 2 ವರ್ಷಕ್ಕೂ ಮುಂಚೆ ನಮ್ಮನ್ನ ಎದುರಾಕೊಂಡಿದ್ದನ್ನ ಏನ್ ಮಾಡಿದ್ವಿ ಅಂತ ಗೊತ್ತಿದೆ ತಾನೆ, ಅವ್ನ್ ಕಾರಲ್ಲಿ ಕದ್ದಿರೋ ಶಿಲೆ ಇಟ್ಟು ಕಳ್ಸಾಗಾಣಿಕೆ ಮಾಡ್ತಿದ್ದಾನೆ ಅಂತ ಹೇಳಿ ಅವನ ಸಿಕ್ಕಾಕಿಸ್ದಲ್ಲ, ಅದೇ ರೀತಿ ಸೂರ್ಯನಿಗೂ ಏನಾದ್ರೂ ಆರೋಪ ಮಾಡ್ಬೋದಲ್ವಾ ಅಂತ ಅವ್ನ್ ಚೇಲ ಹೇಳ್ತಿರುವಾಗ, ಲೇ ಅವ್ನ್ಗದೆಲ್ಲ ಸಾಕಾಗೋದಿಲ್ಲ ಕಣೋ, ಇವ್ನ್ಗೆ ಬೇರೆ ರೀತಿ ಏನಾದ್ರೂ ಪ್ಲಾನ್ ಮಾಡ್ಬೇಕು ಅಂತ ಕಾಗೆ ಸುಬ್ಬ ಯೋಚನೆ ಮಾಡ್ತಿರ್ತಾನೆ. ಸುಬ್ಬ ಅವ್ನ್ ಕಾರಲ್ಲಿ ಡ್ರಗ್ಸ್ ಏನಾದ್ರೂ ಇಟ್ಬಿಡೋಣ ಅಂತ ದಿನೇಶ ಹೇಳಿದಾಗ, ಏ ಏನಪ್ಪಾ ನೀನು ನಾನ್ ಮತ್ತೆ ಜೈಲ್ಗೆ ಹೋಗೋದಕ್ಕೆ ಐಡಿಯಾ ಕೊಡ್ತಾ ಇದ್ಯಾ, ಅಕಸ್ಮಾತ್ ನಾವೇನಾದ್ರೂ ಹಾಗೆ ಇಟ್ಬಿಟ್ವಿ ಅಂತ ಅನ್ಕೋ, ನಮ್ ಕಾರಲ್ಲಿ ಯಾರೋ ಬಂದಿದ್ರು ಅವರೇ ಇಟ್ಬಿಟ್ಟು ಹೋದ್ರು ಅಂತ ಸೂರ್ಯ ಹೇಳ್ಬಿಡ್ತಾನೆ. ಹಾಗಾಗಿ ಅವ್ನ್ಗೆ ಇದಕ್ಕೂ ಹೆಚ್ಚಾಗಿ ನೋವಾಗ್ಬೇಕು, ಆ ರೀತಿ ಏನಾದ್ರೂ ನಾವ್ ಮಾಡ್ಬೇಕು ಅಂತ ಕಾಗೆ ಸುಬ್ಬ ಹೇಳ್ತಿರುವಾಗ, ಹಾಗಾದ್ರೆ ಸುಬ್ಬ ಏನ್ ಮಾಡೋದು ಅಂತ ದಿನೇಶ ಕೂಡ ಯೋಚನೆ ಮಾಡ್ತಿರ್ತಾನೆ. ನಾನ್ ಇವಾಗ ಬಂದಾಯ್ತಲ್ಲ, ಇನ್ಮೇಲೆ ಅವ್ನು ನೆಮ್ಮದಿಯಾಗಿ ಅವ್ನ್ ಕೆಲಸ ಮಾಡೋದಕ್ ಆಗ್ಲೇಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಅನ್ಕೊಂಡು ಕಾಗೆ ಸುಬ್ಬ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಮೀನಾ ಕುಸುಮ ಅವ್ರನ್ನ ನೋಡೋದಕ್ಕೆ ಅಂತ ಅಂಗಡಿ ಹತ್ರ ಬರ್ತಿರುವಾಗ ಅಲ್ಲಿ ಕನಕ ಮತ್ತೆ ಮಂಜ ಇರ್ತಾರೆ. ಏನೋ ಮಂಜ, ನೀನು ಇನ್ನು ಡ್ಯೂಟಿಗೆ ಹೋಗಿಲ್ವಾ? ಹೌದು, ನಿನ್ ರಿಸಲ್ಟ್ ಯಾವಾಗ್ಲೂ ಬರುತ್ತೆ ಅಂತ ಮೀನಾ ಕೇಳಿದಾಗ, ಅಕ್ಕ ಇನ್ನು ಡೇಟ್ ಅನೌನ್ಸ್ ಮಾಡ್ಲಿಲ್ಲ, ಅಲ್ಲಿವರೆಗೂ ಈ ಪಾರ್ಟ್ ಟೈಮ್ ಜಾಬೇ ಮಾಡ್ತೀನಿ, ಇವತ್ ಸಂಜೆ ಡೆಲಿವರಿ ಇದೆ, ಯಾಕಂದ್ರೆ ನೈಟ್ ಡೆಲಿವರಿಗೆಲ್ಲ ದುಡ್ಡು ಜಾಸ್ತಿ ಬರುತ್ತೆ ಅಕ್ಕ ಅಂತ ಮಂಜ ಹೇಳ್ತಿರ್ತಾನೆ. ಮಂಜ, ನೀನ್ ಮುಂದಕ್ಕೆ ಯಾವ್ದಾದ್ರು ಓದ್ಬೇಕು ಅಂತ ಆಸೆ ಇದ್ರೆ ಹೇಳು, ನಿಮ್ ಬಾವ ಓದಿಸ್ತೀನಿ ಅಂತ ಹೇಳಿದಾರೆ ಅಂತ ಮೀನಾ ಹೇಳಿದಾಗ, ಅಯ್ಯೋ ಹಾಗೇನಿಲ್ಲಕ್ಕ, ತುಂಬಾ ಓದ್ರೆ ಅದಕ್ಕೆ ತಕ್ಕಂತೆ ಕೆಲಸ ಹುಡ್ಬೇಕಾಗುತ್ತೆ, ಅದಕ್ಕೆಲ್ಲ ತುಂಬಾ ಟೈಮ್ ಆಗುತ್ತೆ, ಇವಾಗ ಏನ್ ಓದಿದ್ರು ಅಷ್ಟೇ ಸಾಕಕ್ಕ ನನ್ಗೆ ಅಂತ ಮಂಜ ಹೇಳ್ತಿರ್ತಾನೆ. ಸರಿ, ನೀನ್ ಯಾವ ತರ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಹೇಳು ಅಂತ ಮಂಜ ಕೇಳಿದಾಗ, ನಾನ್ ಕೇಳೋದು ಸ್ವಲ್ಪ ಓವರ್ ಅನ್ಸ್ಬೋದಕ್ಕ ಅಂತ ಮಂಜ ಹೇಳ್ತಾನೆ. ಲೇ ಮಂಜ, ಆಸೆ ಪಡೋದ್ರಲ್ಲಿ ಏನು ತಪ್ಪಿಲ್ಲ ಕಣೋ, ಅದೇನು ಅಂತ ಹೇಳು ಅಂತ ಮೀನಾ ಕೇಳ್ತಾಳೆ. ಅಕ್ಕ, ನಾನ್ ಬಿಸ್ನೆಸ್ ಅಲ್ಲಿ ಡೆವಲಪ್ ಆಗಿ ನಾಲ್ಕೈದು ಜನಕ್ಕೆ ಕೆಲಸ ಕೊಡ್ಬೇಕಕ್ಕ, ಆ ರೀತಿ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಮಂಜ ಹೇಳಿದಾಗ ಅದನ್ನ ಕೇಳಿ ಕನಕ ನಗ್ತಿರ್ತಾಳೆ. ಏ ಮಂಜ, ಏನೋ ನೀನು, ನಾವಿರೋ ಪರಿಸ್ಥಿತಿಯಲ್ಲಿ ಸ್ವಂತವಾಗಿ ಬಿಸ್ನೆಸ್ ಎಲ್ಲ ಮಾಡೋದಕ್ಕಾಗುತ್ತೇನೋ, ಆಗೋ ಕೆಲಸ ಯಾವ್ದಾದ್ರು ಇದ್ರೆ ಮಾತಾಡು ಅಂತ ಕುಸುಮ ಅವ್ರು ಹೇಳ್ತಿರುವಾಗ, ಅಮ್ಮ ನಾನು ಇವಾಗಲೇ ಶುರು ಮಾಡ್ತೀನಿ ಅಂತ ಏನಾದ್ರು ಹೇಳಿದಿನಾ? ಮೊದ್ಲು ಒಂದ್ ಒಳ್ಳೆ ಕಂಪನಿಯಲ್ಲಿ ಕೆಲ್ಸಕ್ಕೆ ಸೇರ್ಕೋತೀನಿ, ಅಲ್ಲಿ ಟ್ರೈನಿಂಗ್ ತಗೊಂಡು ಸಪರೇಟ್ ಆಗಿ ನಾನು ಒಬ್ಬನೇ ಸ್ಟಾರ್ಟ್ಅಪ್ ಕಂಪನಿ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಮಂಜ ಹೇಳ್ತಿರುವಾಗ, ಸೂಪರ್ ಕಣೋ ಮಂಜ, ಆದ್ರೂ ನಿನ್ಗೆ ಈ ರೀತಿ ಎಲ್ಲ ಕನ್ಸಿದ್ಯಲ್ಲ, ಅದೇ ನನ್ ಖುಷಿ ಆಯ್ತು ಕಣೋ ಅಂತ ಕನಕ ಹೊಗಳ್ತಿರ್ತಾಳೆ. ಅಯ್ಯೋ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ ಕಣೆ ಅಷ್ಟೇನೆ, ಆದ್ರೆ ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಮಂಜ ಹೇಳ್ತಿರುವಾಗ, ಲೋ ಮಂಜ, ಖಂಡಿತವಾಗ್ಲೂ ಪ್ರಯತ್ನ ಪಟ್ರೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ನೋಡು. ನಾನ್ ಮುಂಚೆ ಎಲ್ಲ ಮನೆಗೂ ಹೋಗಿ ಹೂ ಕೊಡ್ತಿದ್ದೆ, ಇವಾಗ ನೋಡು ಮಂಟಪದ ಡೆಕೋರೇಷನ್ ಎಲ್ಲ ತಗೊಂಡು ಡೆಕೋರೇಷನ್ ಮಾಡ್ತಿಲ್ವಾ? ನಾವು ನಿಯತ್ತಾಗಿ ಪರಿಶ್ರಮ ಪಟ್ರೆ ಸಾಕು ಕಣೋ, ನಾವ್ ಏನೇನ್ ಸಾಧಿಸ್ಬೇಕು ಅಂತ ಅನ್ಕೊಂಡಿರ್ತೀವೋ ಅದ್ ಖಂಡಿತವಾಗ್ಲೂ ಸಾಧ್ಯ ಆಗತ್ತೆ, ಆದ್ರೆ ಸ್ವಲ್ಪ ಸಮಯ ತಗೊಳುತ್ತೆ ಅಷ್ಟೇನೆ, ಅದಕ್ಕೆ ನಾವು ಸಮಾಧಾನವಾಗಿರ್ಬೇಕು, ಅರ್ಥ ಆಯ್ತಾ ಅಂತ ಮೀನಾ ಹೇಳಿದಾಗ, ನಾನು ಹಂಗೆ ಅನ್ಕೊಂಡಿದ್ದೀನಕ್ಕ, ಸರಿ ಆಯ್ತು ನನಗೆ ಟೈಮ್ ಆಯ್ತು ಬರ್ತೀನಿ ಅಂತ ಹೇಳಿ ಮಂಜ ಅಲ್ಲಿಂದ ಹೊರಡ್ತಾನೆ. ಸರಿ ಹಿರಿಯ ದೇವಸ್ಥಾನದಲ್ಲಿ ಹಾರ ಕೇಳ್ತಿದ್ರು ಕೊಟ್ ಬರ್ತೀನಿ ಅಂತ ಹೇಳಿ ಕುಸುಮ ಅವ್ರು ಕೂಡ ಈ ಕಡೆ ದೇವಸ್ಥಾನದ ಒಳಗಡೆ ಹೋಗ್ತಾರೆ. ಆಗ ಕನಕ, ಅಕ್ಕ ಏನೇ ಹಿಂಗೆ ಬಂದಿದ್ಯಾ, ಹೂವನ್ನೇ ಮುಡ್ಕೊಂಡಿಲ್ಲ ಇರು ಅಂತ ಹೇಳಿ ಕನಕ ಮೀನನ್ಗೆ ಹೂ ಮುಡಿಸ್ತಾಳೆ. ನನ್ ತಲೆ ಹೂ ಮುಡ್ಸೋದಿರ್ಲಿ ಕನಕ, ನಿನ್ ಮದ್ವೆಗ್ ನಾನ್ ಯಾವಾಗ ಹೂ ಮುಡ್ಸೋದು ಅಂತ ಮೀನಾ ಕೇಳಿದಾಗ, ಅಕ್ಕ ಅವರು ಇದನ್ನೇ ಕೇಳ್ತಿರ್ತಾರೆ ನಿಮ್ ಅಕ್ಕನ್ ಪರಿಚಯ ಮಾಡ್ಸು ಅಂತ, ನಾನೇ ಸ್ವಲ್ಪ ವೇಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದೀನಿ ಅಂತ ಕನಕ ಹೇಳ್ತಾಳೆ. ಎಲ್ಲ ಸರಿ ಹೋಯ್ತು ಅಂದ್ರೆ ಸಾಕು, ಆದಷ್ಟು ಬೇಗ ನಿನ್ ಮದ್ವೆ ಮಾಡ್ಬಿಡ್ಬೇಕು. ಹೌದು, ನಾನ್ ಕೊಟ್ಟಿದ್ದ ದುಡ್ಡನ್ನ ಬ್ಯಾಂಕ್ ಹಾಕ್ತಾ ಅಂತ ಮೀನಾ ಕೇಳಿದಾಗ, ಹ್ಞೂ ಅಕ್ಕ ಹಾಕ್ದೆ ಅಂತ ಕನಕ ಹೇಳ್ತಾಳೆ. ಮತ್ತೆ ಚೀಟಿ ಬೇರೆ ಹಾಕ್ತೀನಿ ಅಂತ ಹೇಳ್ತಿದ್ದೆ, ಅದು ಹಾಕ್ದೇನೆ ಅಂತ ಮೀನಾ ಕೇಳಿದಾಗ, ಹ್ಞೂ ಅಕ್ಕ ಚೀಟಿ ಕೂಡ ಹಾಕಿದೀನಿ, ಯಾಕಂದ್ರೆ ಮದ್ವೆ ಖರ್ಚಿಗೆಲ್ಲ ಬೇಕಾಗುತ್ತಲ್ಲ ಅದಕ್ಕೋಸ್ಕರನೇ, ಆಮೇಲೆ ಅಮ್ಮ ಕೂಡ ಚೀಟಿ ಬೇರೆ ಹಾಕಿದ್ದಾರೆ, ಅದಕ್ಕೂ ದುಡ್ಡು ಕೊಡ್ತಿದೀನಿ ಅಂತ ಕನಕ ಹೇಳ್ತಾಳೆ. ಹ್ಞೂ ಕಣೆ ಕನಕ, ಮೊದ್ಲೆಲ್ಲ ಒಂದ್ ವರ್ಷ ನಾವು ದುಡ್ಡು ಕೊಟ್ಟಿಟ್ರೆ ಅದ್ರ ಒಡವೆ ತಗೋದಾಗಿತ್ತು, ಆದ್ರೆ ಇವಾಗ ಆ ರೀತಿ ಅಲ್ಲ ಇಲ್ಲ, ಮೇಲಕ್ಕೆ ಹೋಗ್ತಾನೆ ಇದೆ ಚಿನ್ನದ ರೇಟು. ಸರಿ ನೀನೇನು ತಲೆ ಕೆಡ್ಸ್ಕೋಬೇಡ, ನಿಮ್ ಮಾಮನೇ ನಿನ್ ಮದ್ವೆಗೋಸ್ಕರ ಏನಾದ್ರೂ ಒಂದ್ ಮಾಡಿಸ್ತೀನಿ ಅಂತ ಹೇಳಿದಾರೆ, ನಾವಿದೀವಿ ಕಣೆ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಅಂತ ಮೀನಾ ಕನಕನ ಹತ್ರ ಹೇಳ್ತಿರ್ತಾಳೆ. ಅಕ್ಕ ಅದ್ ನನಗ್ ಗೊತ್ತಿಲ್ವಾ, ಭಾವಂತರ ಅಳಿಯ ನಮ್ ಕುಟುಂಬಕ್ಕೆ ಸಿಕ್ಕಿರೋದು ನಿಜವಾಗ್ಲೂ ನಮ್ಮ ಅದೃಷ್ಟ ಅಕ್ಕ ಅಂತ ಕನಕ ಹೇಳ್ತಿರುವಾಗ ಅದನ್ನ ಕೇಳಿ ಮೀನಾ ಖುಷಿ ಪಡ್ತಿರ್ತಾಳೆ. ಅಷ್ಟರಲ್ಲಿ ಕನಕನ್ಗೆ ಹಾಸ್ಪಿಟಲ್ ಇಂದ ಕಾಲ್ ಬರುತ್ತೆ. ಅಕ್ಕ ನನ್ ಟೈಮ್ ಆಯ್ತು ಅಂತ ಹೇಳಿ ಕನಕ ಅಲ್ಲಿಂದ ಹೊರಡ್ತಾಳೆ. ಅಷ್ಟರಲ್ಲಿ ಕುಸುಮ ಅವರಲ್ಲಿ ಬಂದಾಗ, ಅಮ್ಮ ಮದ್ವೆಗೋಸ್ಕರ ಅಂತ ಕನಕ ದುಡ್ಡನ್ನು ಹೊಂದಿಸ್ತಾ ಇದ್ದಾಳೆ, ಎಷ್ಟು ಜವಾಬ್ದಾರಿ ಬಂದ್ಬಿಟ್ಟಿದ್ಯಾ ಅಲ್ವೇ ನಮ್ಮ ಅವಳಿಗೆ ಅಂತ ಮೀನಾ ಹೇಳ್ತಿರುವಾಗ, ಅವಳು ಚಿಕ್ಕ ವಯಸ್ಸಿಂದನೂ ಹಾಗೆ ಅಲ್ವೇನೆ, ಅವಳು ನಿಂತರನೇ, ತುಂಬಾ ಜವಾಬ್ದಾರಿ ಇದೆ ಅವಳಿಗೆ. ನಿನ್ ಬಗ್ಗೆ ಅಂತೂ ನನ್ಗೇನು ಸಮಸ್ಯೆ ಇಲ್ಲ ಕಣೆ, ಯಾಕಂದ್ರೆ ನಿನ್ಗೆ ಅಂತ ಒಳ್ಳೆ ಗಂಡ ಸಿಕ್ಕಿದ್ದಾರೆ. ಕನಕನ್ಗೂ ಇದೇ ರೀತಿ ಒಳ್ಳೆ ಗಂಡ ಸಿಕ್ಕಿದ್ರೆ ಸಾಕು ಕಣೆ ಅಂತ ಕುಸುಮ ಅವ್ರು ಹೇಳ್ತಿರುವಾಗ, ಅಮ್ಮ ಎಲ್ಲ ಒಳ್ಳೇದೇ ಆಗುತ್ತೆ ಬಿಡಮ್ಮ ಅಂತ ಮೀನಾ ಹೇಳ್ತಿರ್ತಾಳೆ. ಸರಿ ಇರಮ್ಮ, ನಾನ್ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಮೀನಾ ಹೋಗ್ತಿರುವಾಗ, ಅಯ್ಯೋ ಮೀನಾ ಒಂದ್ ನಿಮಿಷ ಇರೇ, ಅವರು ಒಳಗಡೆ ಇನ್ನೊಂದ್ ಹಾರ ಬೇಕು ಅಂತ ಹೇಳಿದಾರೆ, ದೇವಸ್ಥಾನದಲ್ಲಿ ಇವತ್ತು ಪೂಜೆ ಜಾಸ್ತಿ ಇದೆಯಂತೆ, ಇನ್ನೊಂದ್ ಹಾರ ಕೊಡ್ತೀನಿ ತಗೊಂಡು ಕೊಟ್ಬಿಡು ಅಂತ ಕುಸುಮ ಅವ್ರು ಮೀನಿನ ಕೈಲಿ ಇನ್ನೊಂದ್ ಹಾರನ ಕೊಟ್ ಕಳಿಸ್ತಾರೆ. ಆಗ ಮೀನಾ ದೇವಸ್ಥಾನದ ಒಳಗಡೆ ಹಾರ ತಗೊಂಡು ಹೋಗ್ತಿರುವಾಗ ಮೀನಾ ಕಾಲಿಡ್ದು ಬಿದ್ದೋಗ್ಬಿಡ್ತಾಳೆ. ಅದನ್ನೆಲ್ಲ ಒಂದ್ ಹೆಂಗಸ ಅಲ್ಲಿ ಕುತ್ಕೊಂಡು ನೋಡ್ತಿರ್ತಾಳೆ. ನಂತರ ಮೀನಾ ದೇವಸ್ಥಾನಕ್ಕೆ ಹೋಗೋ ಗಾಬ್ರಿಲಿ ಹಾಗೆ ಹಾರನ್ ತಗೊಂಡ್ ಹೋಗಿ ಅರ್ಚಕರ ಹತ್ರ ಕೊಟ್ಬಿಡ್ತಾಳೆ. ಮತ್ತೆ ವಾಪಸ್ ಮೀನಾ ಬರ್ತಿರುವಾಗ ಆ ಹೆಂಗಸು ಮೀನನ್ ಕರೀತಾಳೆ. ಏನ್ ಹೇಳಿ ಅಮ್ಮ, ನಿಮ್ಗೇನಾದ್ರೂ ಊಟ ಏನಾದ್ರು ಬೇಕಿತ್ತಾ, ಹಸ್ವಾಗ್ತಿದ್ಯಾ, ನಿಮ್ಗೇನಾದ್ರೂ ತಂದ್ಕೊಡ್ಲಾ ಅಂತ ಮೀನಾ ಕೇಳ್ತಾಳೆ. ನಿನ್ಗೆ ಎಷ್ಟು ಒಳ್ಳೆ ಮನ್ಸಮ್ಮ, ನಾನ್ ಯಾರು ಏನು ಅಂತಾನೂ ಗೊತ್ತಿಲ್ಲ, ನಿಮ್ಗೇನಾದ್ರೂ ಬೇಕಾ, ಊಟ ಏನಾದ್ರು ಮಾಡ್ತೀರಾ ಅಂತ ಕೇಳ್ದಲ್ಲ, ನಾನ್ ನಿನ್ನ ಏನು ಕೇಳೋದು ಕರೀಲಿಲ್ಲಮ್ಮ, ನಿನ್ ಹತ್ರ ಒಂದ್ ವಿಷಯ ಹೇಳ್ಬೇಕಾಗಿತ್ತು, ಅದಕ್ಕೆ ಕರ್ದೆ ಅಂತ ಹೆಂಗ್ಸ ಹೇಳ್ದಾಗ, ಏನಮ್ಮ ಅದು ಅಂತ ಮೀನಾ ಕೇಳ್ತಾಳೆ. ನಾನ್ ಮೊದ್ಲೆಲ್ಲ ಶಾಸ್ತ್ರ ಹೇಳ್ತಿದ್ನಮ್ಮ, ಆದ್ರೆ ಇವಾಗ ಹೇಳ್ತಿಲ್ಲ. ಈಗ ಏನಿದ್ರು ಎಲ್ಲಾ ದೇವಸ್ಥಾನಕ್ಕೂ ಹೋಗಿ ಸ್ವಲ್ಪ ಹೊತ್ತು ಕೂತು ಎದ್ ಬರ್ತೀನಿ ಅಷ್ಟೇನೆ. ಆದ್ರೆ ಇವತ್ತು ಆ ತಾಯಿ ನಿನ್ಗೆ ಅಂತ ಒಂದ್ ವಿಷಯ ಹೇಳು ಅಂತ ಹೇಳಿದಾಳೆ, ಅದೇನು ಅಂತ ಹೇಳ ಅಂತ ಹೆಂಗ್ಸ ಹೇಳಿದಾಗ, ಹೇಳಿ ಅಮ್ಮ ಅಂತ ಮೀನಾ ಹೇಳ್ತಾಳೆ. ನಾನ್ ಹೇಳೋದನ್ನ ಕೇಳಿ ಭಯ ಪಡ್ಬೇಡಮ್ಮ ಅಂತ ಹೆಂಗ್ಸ ಹೇಳಿದಾಗ, ಇಲ್ಲಮ್ಮ ಅದೇನ್ ವಿಷಯ ಹೇಳಿ ಅಂತ ಮೀನಾ ಹೇಳ್ತಾಳೆ. ನಿನ್ ಹತ್ರ ಹೇಳಿದ್ರೆ ನೀನ್ ಅದಕ್ಕೆ ಏನಾದ್ರು ಒಂದ್ ಪರಿಹಾರ ಮಾಡ್ತೀಯ ಅಂತ ಹೇಳ್ತಿದ್ದೀನಮ್ಮ, ನಿನ್ ಗಂಡನ್ ಇವಾಗ ಟೈಮ್ ಸರಿ ಇಲ್ಲ ಅಂತ ಹೆಂಗ್ಸ ಹೇಳಿದ ತಕ್ಷಣನೇ ಮೀನನ್ ಗಾಬರಿ ಆಗುತ್ತೆ. ಏನಮ್ಮ ಈ ರೀತಿ ಹೇಳ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಯಾವ್ದೋ ಒಂದ್ ಸಮಸ್ಯೆ ನಿನ್ ಗಂಡನ ಹತ್ರನೇ ಸುತ್ತಿದ್ಯಮ್ಮ, ಶತ್ರುಗಳಿಂದ ನಿನ್ ಗಂಡನ್ಗೆ ಯಾವಾಗ ಬೇಕಾದ್ರೂ ಸಮಸ್ಯೆ ಬರ್ಬೋದು ಅಂತ ಹೆಂಗ್ಸ ಹೇಳ್ತಿದ್ದಂಗೆ ಮೀನಾ ಅಳೋದಕ್ ಶುರು ಮಾಡ್ಬಿಡ್ತಾಳೆ. ಏನಮ್ಮ ಈ ರೀತಿ ಹೇಳ್ತಿದ್ದೀರಾ ಅಂತ ಮೀನಾ ಭಯ ಪಡ್ತಿರುವಾಗ, ಅಳ್ಬೇಡಮ್ಮ, ಧೈರ್ಯವಾಗಿರು, ಹೆದರ್ಕೋಬೇಡ ಅಂತ ಹೆಂಗ್ಸ್ ಹೇಳ್ತಿರ್ತಾಳೆ. ಅಮ್ಮ ನನ್ಗೇನಾದ್ರೂ ಪರವಾಗಿಲ್ಲ, ಆದ್ರೆ ಅವ್ರಿಗೆ ಯಾವ್ದೇ ರೀತಿ ತೊಂದರೆ ಆಗ್ಬಾರ್ದು, ಅವ್ರು ತುಂಬಾ ಒಳ್ಳೆಯವರಮ್ಮ ಅಂತ ಮೀನಾ ಹೇಳ್ತಿರುವಾಗ, ಅದಕ್ಕೆ ನಮ್ಮ ತಾಯಿ ಅವ್ರನ್ನ ನಿನ್ ಗಂಡನ ಕೊಟ್ಟಿರೋದು, ನೀನೇನು ಭಯ ಪಡ್ಬೇಡ, ನೀನ್ ಮನ್ಸು ಮಾತ್ರ ನಿನ್ ಗಂಡನ್ ಬರುವಂತ ಎಲ್ಲಾ ಸಮಸ್ಯೆಗಳನ್ನ ನೀನೇ ಪರಿಹರಿಸಬಹುದು ಅಂತ ಹೆಂಗ್ಸ್ ಹೇಳ್ತಿರುವಾಗ, ನಾನೇನ್ ಮಾಡ್ಬೇಕು ಅಂತ ಹೇಳಿ ಅಮ್ಮ, ನಾನು ಅದೆಲ್ಲ ಮಾಡ್ತೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ನೀನು ನೀನಾಗೆ ಇರ್ಬೇಕಮ್ಮ, ನಿನ್ ಗುಣ ಯಾವತ್ತೂ ಬದಲಾಗ್ಬಾರ್ದು, ಹಾಗೆ ನೀನ್ ಇರೋದ್ರಿಂದ ನಿನ್ ಗಂಡ ಚೆನ್ನಾಗಿರ್ತಾನೆ, ಎಲ್ರಿಗೂ ಒಳ್ಳೇದ್ ಮಾಡೋ ನೀನು, ನಿನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಎಲ್ರಿಗೂ ಸಹಾಯ ಮಾಡು, ನೀನ್ ಮಾಡೋಂತ ಒಳ್ಳೆ ಕೆಲಸದಿಂದ ಯಾರಾದ್ರೂ ಒಬ್ರು ನೀನ್ ಚೆನ್ನಾಗಿರ್ಲಮ್ಮ ಅಂತ ಬಾಯಿ ತುಂಬಾ ಹರಿಸ್ಬೇಕು. ಆ ರೀತಿ ಆದ್ರೆ ನಿನ್ ಗಂಡನ್ ಬರೋ ಆಪತ್ತು ನಿನ್ನಿಂದಾನೇ ನಿಂತೋಗುತ್ತಮ್ಮ, ಬೆಟ್ಟದಾಗ ಬಂದಿರೋ ಕಷ್ಟ ಮಂಜಿನ ರೀತಿ ಕರ್ಗೋಗ್ಬಿಡುತ್ತೆ ಅಂತ ಹೆಂಗ್ಸ್ ಹೇಳ್ತಿರುವಾಗ, ನೀವ್ ಹೇಳೋದು ನನ್ಗೊಂದು ಅರ್ಥ ಆಗ್ತಿಲ್ಲಮ್ಮ ಅಂತ ಮೀನಾ ಹೇಳ್ತಿರ್ತಾಳೆ. ಟೈಮ್ ಬಂದಾಗ ಎಲ್ಲ ನಿಮ್ಗೆ ಗೊತ್ತಾಗುತ್ತಮ್ಮ, ಯಾವಾಗ್ಲೂ ನೀನ್ ಎಲ್ರಿಗೂ ಹೇಗ್ ಸಹಾಯ ಮಾಡ್ತೀಯೋ ಅದೇ ರೀತಿನೇ ಸಹಾಯ ಮಾಡು, ಅಷ್ಟೇ ಸಾಕು, ಆ ತಾಯಿ ನಿನ್ ಜೊತೆ ಇದ್ದೇ ಇರ್ತಾಳೆ, ಹೋಗ್ಬಾರಮ್ಮ ಅಂತ ಹೆಂಗ್ಸ್ ಹೇಳ್ತಾಳೆ. ನಂತರ ಮೀನಾ ಹೆಂಗ್ಸ್ಗೆ ಕೈ ಮುಗ್ದು ನಾನ್ ನಿನ್ ಬರ್ತೀನಮ್ಮ ಅಂತ ಹೇಳಿ ಟೆನ್ಷನ್ ಅಲ್ಲಿ ಅಲ್ಲಿಂದ ಆಚೆಗೆ ಬರ್ತಾಳೆ. ಈ ಕಡೆ ಸೂರ್ಯ ತನ್ನ ಮೊಬೈಲ್ ನೋಡ್ಕೊಂಡು ಮನೇಲಿ ಕೂತಿರ್ತಾನೆ. ಮೀನಾ ಸೂರ್ಯನ್ ನೋಡಿ, ರೀ ಮನೇಲೇ ಇದ್ದೀರಾ ಅಂತ ಕೇಳ್ತಾಳೆ. ಹೂನಮ್ಮ ಇವಾಗ ತಾನೇ ಬಂದೆ ಅಂತ ಸೂರ್ಯ ಹೇಳಿದಾಗ, ಸರಿ ಆಯ್ತು ಬನ್ನಿ ಇಲ್ಲಿ ಅಂತ ಮೀನಾ ಕರೀತಾಳೆ. ಏನೇ ಮೀನಾ ದೇವಸ್ಥಾನಕ್ಕೆಲ್ಲ ಹೋಗ್ ಬಂದ್ಬಿಟ್ಟಿದ್ಯಾ, ಏನಿದು ಕೈಯಲ್ಲಿ ಕಲರ್ ಕಲರ್ ದಾರಗಳನ್ನೆಲ್ಲ ತಂದಿದ್ಯಾ, ಇನ್ನೊಂದೆರಡು ಕಲರ್ ಮಿಸ್ ಆಗಿದೆ ಅನ್ಸುತ್ತೆ ನೋಡಿ ಅಂತ ಸೂರ್ಯ ಹೇಳಿದಾಗ, ರೀ ದೇವ್ರ ವಿಷಯದಲ್ಲಿ ಈ ರೀತಿ ತಮಾಷೆ ಮಾಡ್ಬೇಡ್ರಿ, ಕೈ ಕೊಡಿ ಅಂತ ಮೀನಾ ಹೇಳ್ತಿರ್ತಾಳೆ. ಏ ಮೀನಮ್ಮ ಏನೇ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದ್ಯಾ, ಏನೇ ಆಯ್ತು ಅಂತ ಸೂರ್ಯ ಕೇಳಿದಾಗ, ರೀ ಇವತ್ ನಾನ್ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೊಬ್ರು ಹೆಂಗಸು ನನ್ನ ಕರೆದು ಅಂತ ಮೀನಾ ಅವ್ರು ಹೇಳಿದ ವಿಷಯನೆಲ್ಲ ಸೂರ್ಯನ ಹತ್ರ ಹೇಳ್ತಾಳೆ. ಅದನ್ನ ಕೇಳಿ ಸೂರ್ಯ ನಗ್ತಿರ್ತಾನೆ. ಯಾಕ್ರಿ ಹೀಗ್ ನಗ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಅಲ್ಲ ಕಣೆ ಮೀನಾ, ಸಮಸ್ಯೆ ಬರೋದ್ ನನ್ಗೇನ್ ಹೊಸದೇನೆ, ಎಲ್ಲಾ ತಿಂಗಳು ಎಲ್ಲಾ ದೇವಸ್ಥಾನ ಹೊಸ ಹೊಸ ಸಮಸ್ಯೆಗಳು ನನ್ಗೆ ಅಂತಾನೆ ಸೃಷ್ಟಿ ಆಗ್ತಾನೆ ಇರುತ್ತೆ ಅಂತ ಸೂರ್ಯ ಹೇಳ್ತಿರುವಾಗ, ರೀ ಅದಲ್ಲ ರೀ, ಏನೋ ತಪ್ಪಾಗುತ್ತೆ ಅಂತ ನನ್ ಮನ್ಸಿಗೂ ಅನ್ನಿಸ್ತಿದೆ, ಅದಕ್ಕೆ ನಾನು ಎಲ್ಲಾ ದೇವಸ್ಥಾನಕ್ಕೂ ಹೋಗಿ ನಿಮ್ಗೋಸ್ಕರ ಅಂತ ತಾಯ್ತು ತಗೊಂಡ್ ಬಂದಿರೋದು, ಕೈ ತೋರಿಸಿ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಮ್ಮ, ಇಷ್ಟೊಂದೆಲ್ಲ ದಾರಗಳನ್ನ ಕೈ ಕೊಟ್ಕೊಂಡು ಹೋದ್ರೆ ನನ್ನ ಸ್ವಾಮೀಜಿ ಅನ್ಕೊಂಡ್ಬಿಡ್ತಾರೆ ಕಣೆ ಅಂತ ಸೂರ್ಯ ಹೇಳ್ತಿರುವಾಗ, ಅದೆಲ್ಲ ಏನು ಆಗೋದಿಲ್ಲ, ನೀವು ಕೈ ತೋರಿಸ್ರಿ ಅಂತ ಮೀನಾ ಹೇಳ್ತಿರ್ತಾಳೆ. ಏ ಮೀನಾ, ನಾನು ಹೇಳೋದನ್ ಕೇಳೆ, ಅದೆಲ್ಲ ನನ್ಗೆ ಬೇಕಾಗಿರೋ ಕಣೆ ಅಂತ ಸೂರ್ಯ ಹೇಳ್ತಾನೆ. ರೀ, ನೀವ್ ಈ ರೀತಿ ಎಲ್ಲ ಕೋಪ ಮಾಡ್ಕೋಬಾರ್ದು ಅಂತ ಹೇಳಿದಾರೆ ಅಂತ ಮೀನಾ ಹೇಳ್ತಾ ಸೂರ್ಯನ್ ಕೈ ಹಿಡ್ಕೊಂಡು ದಾರ ಕಟ್ಟಿರ್ತಾಳೆ. ಈಗೇನು ನನ್ ಕೋಪ ಮಾಡ್ಕೋಬಾರ್ದು ಅಷ್ಟೇ ತಾನೇ, ಅದಕ್ಕೊಂದ್ ಪರಿಹಾರ ಇದೆ ಕಣೆ ಅಂತ ಸೂರ್ಯ ಹೇಳಿದಾಗ ಏನದು ಅಂತ ಮೀನಾ ಕೇಳ್ತಾಳೆ. ನನ್ ಕೋಪ ಬರ್ಬಾರ್ದು ಅಂತಂದ್ರೆ ನಾನು ಎಣ್ಣೆ ಹೊಡೆದ್ರೆ ಸಾಕು ಕಣೆ ಅಂತ ಸೂರ್ಯ ಹೇಳ್ತಿದ್ದಾಗೇನೆ ಮೀನಾ ಸೂರ್ಯನೇ ಗುರಾಯಿಸ್ತಿರ್ತಾಳೆ. ಏ ನಿಜಾನೇ ಕಣೆ, ಎರಡೇ ಎರಡು ಕಟ್ಟಿಗೆ ತಗೊಂಡ್ರೆ ಸಾಕು, ನನ್ ಪಾಡು ನನ್ ಹರ ಶಿವ ಅನ್ಕೊಂಡು ಮಲ್ಕೊಬಿಡ್ತೀನಿ ಕಣಮ್ಮ, ಅವಾಗ ಹೆಂಗ್ ಕೋಪ ಬರುತ್ತೆ ಹೇಳು ಅಂತ ಸೂರ್ಯ ಹೇಳಿದಾಗ ನಾನು ಇಷ್ಟೊಂದ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನೀವು ತಮಾಷೆ ಮಾಡ್ತಿದ್ದೀರಾ ಅಂತ ಮೀನಾ ಹೇಳ್ತಿರ್ತಾಳೆ. ಏ ಮೀನಾ, ನಾನ್ ನಿಜನೇ ಕಣೆ ಹೇಳ್ತಾ ಇರೋದು, ಕೈಯಲ್ಲಿ ಒಂದ್ ಬಾಟ್ಲಿತ್ತು ಅಂತ ಅನ್ಕೋ, ಯಾವಾಗ ಯಾವಾಗ ಕೋಪ ಬರುತ್ತೋ ಅವಾಗೆಲ್ಲ ಒಂದೊಂದ್ ಚಿಕ್ಕ ಚಿಕ್ಕದಾಗ ಕಟ್ಟಿಗೆ ತಗೊಂಡ್ರೆ ಸಾಕು ಕಣಮ್ಮ, ಹಂಗೆ ನಾನ್ ತಣ್ಣಗಾಗಿ ತಾಚಿ ಮಾಡ್ಕೊಬಿಡ್ತೀನಿ, ಹೆಂಗಿದೆ ನನ್ನ ಐಡಿಯಾ ಅಂತ ಸೂರ್ಯ ಕೇಳಿದಾಗ ನಿಮ್ಗೆ ಏನಾಗುತ್ತೋ ಏನೋ ಅಂತ ಭಯದಲ್ಲಿ ನಾನಿದ್ರೆ ನಿಮ್ಗೆ ಇವಾಗ್ಲೂ ಕುಡಿಯೋದ್ರ ಬಗ್ಗೆನೇ ಚಿಂತೆ ಅಲ್ವಾ ನಿಮ್ಮನ್ನ ಅಂತ ಮೀನಾ ಆಚೆ ಈಚೆ ಹುಡುಕ್ತಿರ್ಬೇಕಾದ್ರೆ ಏನೇ ಹುಡುಕ್ತಾ ಇದೆಯಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ನಿಮ್ಮನ್ನ ಹೊಡಿಯೋದಕ್ಕೆ ಏನಾದ್ರು ಸಿಗುತ್ತಾ ಅಂತ ಹುಡುಕ್ತಿದ್ದೀನಿ ಅಂತ ಹೇಳಿ ದಿಂಬನ್ ತಗೊಂಡು ಸೂರ್ಯನ್ ಹೊಡಿತಾಳೆ. ಲೇ ಮೀನಾ, ಹೊಡಿಬೇಡ್ವೆ, ಏನೇ ಆಗಿದೆ ನಿನಗೆ, ಲೇ ಭದ್ರಕಾಳಿ ಮಾಂಕಾಳಿ ಅನ್ಕೊಂಡು ಸೂರ್ಯ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಶಾಂತಿ ಬಂದು ಇದನ್ನೆಲ್ಲ ನೋಡ್ತಿರ್ತಾಳೆ. ಲೇ ಮೀನಾ, ಹೊಡಿಬೇಡ ಅಂತ ಹೇಳ್ತಿರ್ತಾನೆ ಅಂತ ಸೂರ್ಯ ಹೇಳ್ತಿರುವಾಗ ಮೀನಾ ಜೋರಾಗಿ ಸೂರ್ಯನ್ ಕಡೆ ದಿಂಬನ್ನ ಎಸ್ಬಿಡ್ತಾಳೆ. ಅದು ಹೋಗಿ ಶಾಂತಿ ಮೇಲೆ ಬಿದ್ದೋಗ್ಬಿಡುತ್ತೆ. ಆಗ ಶಾಂತಿ ಕೋಪದಿಂದ ಮೀನನ್ನೇ ಗುರಾಯಿಸ್ತಿರ್ತಾಳೆ. ಅತ್ತೆ ಅದು ಅನ್ಕೊಂಡು ಮೀನಾ ಹತ್ರಕ್ ಬಂದಾಗ ಲೇ ಮೀನಾ, ನನ್ಗಲ್ಲ ಕಣೆ ಇವಾಗ ಟೈಮ್ ಸರಿ ಇಲ್ದೇ ಇರೋದು ನಿನ್ಗೇನೆ ಅಂತ ಹೇಳ್ಕೊಂಡು ಸೂರ್ಯ ನಗ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.